ಗ್ರಾಮೀಣ ಭಾಗದ ವಿಶೇಷತೆ, ಅಲ್ಲಿನ ಅಭಿವೃದ್ಧಿ ಕಾಳಜಿ ಕಾಳಜಿ ವಹಿಸಿ ಇವತ್ತು ಯಾವ ನಿಟ್ಟಿನಲ್ಲಿ ಇವತ್ತು ಮಾದರಿ ಕೆಲಸಗಳಾಗ್ತಾ ಇದೆ ಅಂತ ಅನ್ನೋದ್ರ ಬಗ್ಗೆ ತಾವು ನೋಡ್ತಾ ಇದ್ರಿ. ನಾವಿದೀಗ ಕಲಬುರಗಿ ಜಿಲ್ಲೆಯ ಆ ಏನ್ ಪರತಾಬಾದ್ ಅನ್ನೋ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವಿದ್ದೀವಿ. ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಿಶೇಷತೆ ಹಾಗೂ ಮಾದರಿ ಕೆಲಸ, ಇಲ್ಲಿನ ಕುಂದು ಕೊರತೆ ಇತ್ಯಾದಿ ವಿಚಾ ವಿಚಾರಗಳನ್ನ ನಾನು ಈ ಒಂದು ಗ್ರಾಮ ಪಂಚಾಯತಿ ಮೂಲಕ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮ್ ಜೊತೆಗಿದ್ದಾರೆ ಗ್ರಾಮ ಪಂಚಾಯತಿ ಗೌರವ ಸದಸ್ಯರು. ಏನ್ ಹೇಳ್ತಾರೆ ಈ ಒಂದು ಗ್ರಾಮ ಪಂಚಾಯತಿ ಒಂದು ಆಡಳಿತ ವ್ಯವಸ್ಥೆ ಬಗ್ಗೆ ಹಾಗೂ ಮತ್ತೆ ಮಾದರಿ ಕೆಲಸಗಳು ಏನಾಗಿದೆ ಅಂತಂದ್ರೆ ಏನ್ ತಿಳಿಸ್ಕೊಡ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ. ಸರ್, ಈಗ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾದರಿ ಕೆಲಸಗಳು ಏನಾಗಿದೆ, ಆ ನಿಮ್ಮ ಒಂದು ಪಂಚಾಯತಿ ಆಡಳಿತ ವ್ಯವಸ್ಥೆ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ನಮ್ಮಲ್ಲಿ ಮಾದರಿ ಕೆಲಸ ಅಂದ್ರೆ ಮೂಲ ಸೌಕರ್ಯಕ್ಕೆ ಒತ್ತು ಕೊಡ್ತಾರೆ ನಮ್ಮಲ್ಲಿ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಏನೇ ಹೇಳಿದ್ರು ತ್ವರಿತವಾಗಿ ಸ್ಪಂದನೆ ಕೊಡ್ತಾರೆ.
ಸರ್, ಈಗ
ಇಟ್ಕೊಂಡು ಒಂದು ಸಭೆ ಮಾಡಿಕೇಶ್ ಅಂದ್ರೆ ಅದಕ್ಕೆ ಸಮಸ್ಯೆಗೆ ಏನಾದ್ರು ತಾರ್ಕಿಕವಾಗಿ ಅಂತ ಮಾಡ್ತಾರೆ.
ಸೊ ಇವತ್ತು
ನೋಡ್ಬೇಕಾದ್ರೆ ಸರ್, ಆಲ್ರೆಡಿ ಹೆಚ್ಚು ಕಮ್ಮಿ ಸಿ ಸಿ ರೋಡ್ ಆಗಿದೆ. ಹೊಲಕ್ಕೆ ಹೋಗೋ ದಾರಿಗಳು ಸ್ವಲ್ಪ ಪ್ರಾಬ್ಲಮ್ ಆದ್ರೂ ಅದಕ್ಕೆ ಏನದ ಅಲ್ಲಿದಲ್ಲಿ ಇದು ನಾವು ವ್ಯವಸ್ಥೆ ಮಾಡ್ಕೊಂತ ಇದು ಅಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಇದು ಇತ್ತು, ನಾವು ಮುರುಮ ನಮ್ಮ ಕಡೆ ಮುರುಮ್ ಅಂತೀವಿ, ಅದು ಹಾಕಿ ರೈತರಿಗೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಇವತ್ತು ನಿಮ್ಮ ಪಂಚಾಯತಿ ಅಭಿವೃದ್ಧಿ ಸಾಗ್ತಾ ಇದೆ ಅಂತ ತಾವು ಹೇಳ್ತಾ ಇದ್ರಿ. ಅಂದ್ಮೇಲೆ ಅಧ್ಯಕ್ಷರ ಒಂದು ಆಡಳಿತ ಹಾಗೂ ಮತ್ತೆ ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಒಂದು ಕರ್ತವ್ಯ ಯಾವ ನಿಟ್ಟಿನಲ್ಲಿ ನಡೀತಾ ಇದೆ, ಅವ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಏನಿಲ್ಲ ಸರ್, ಅವರಿಂದ ಒಳ್ಳೆಯ ಅಭಿಪ್ರಾಯ. ಅವ್ರೇನು ಇಲ್ಲಿ ತನಕ ಎಲ್ಲ ಸಹ ನಾವು ಕೇಳಿ ಕೆಲಸ ಯಾವೇ ಅಲ್ಲಿ ಸ್ಪಂದನೆ ಕೊಟ್ಟಿದ್ದಾರೆ. ಅಧ್ಯಕ್ಷರ ಸುಪುತ್ರರೇ ಸಹ ಹೆಚ್ಚಿಗೆ ಬರ್ತಿರ್ತಾರೆ, ಅವರೇ ಸ್ಪಂದನೆ ಕೊಟ್ಟು ಕೆಲಸ ಮಾಡ್ತಿದ್ದಾರೆ.
ಸರ್, ಇವತ್ತು ಇನ್ನೊಂದು ಏನಂತಂದ್ರೆ ಗ್ರಾಮೀಣ ಭಾಗದಲ್ಲಿ ತನ್ನದೇ ಆದಂತ ಒಂದು ಇತಿಹಾಸ, ಆ ತನ್ನದೇ ಆದಂತ ಒಂದು ವಿಶೇಷತೆಗಳನ್ನ ಆ, ಇರ್ತಕ್ಕಂಥ ಒಂದು ಗ್ರಾಮಗಳು ಸಾಕಷ್ಟು ಹಲವಾರು. ಇದು ಕೂಡ ಬಹಳಷ್ಟು ವಿಶೇಷತೆಯಲ್ಲಿರ್ತಕ್ಕಂಥದ್ದನ್ನ ನಾವು ಕೇಳಬಹುದು. ಇಲ್ಲಿನ ಒಂದು ವಿಶೇಷತೆ ಏನು ಅಂತಕ್ಕಂಥ ನಾವು ಕೇಳೋಣ. ಸೊ ನಮ್ ಜೊತೆಗೆ ಏನಂದ್ರೆ ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಕುಟುಂಬದವ್ರು ನಮ್ ಜೊತೆಗಿದ್ದಾರೆ. ಬನ್ನಿ ಮಾತಾಡ್ಸೋಣ, ಅವ್ರು ಈ ಒಂದು ಗ್ರಾಮದ ಬಗ್ಗೆ ಯಾವ ರೀತಿ ಪರಿಚಯ ಮಾಡ್ಕೊಡ್ತಾರೆ ಅನ್ನೋದನ್ನ. ಸರ್, ಈಗ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆ ವಿಶೇಷತೆ ಆ ಏನು ಅಂದ್ರೆ ಏನೆಲ್ಲ ಪ್ರಸಿದ್ಧತೆಗಳು, ನಿಮ್ಮ ಪಂಚಾಯತಿಯ ಬಗ್ಗೆ ಒಟ್ಟಾರೆಯಾಗಿ ಯಾವ ರೀತಿ ತಿಳ್ಕೊಂಡಿದ್ದೀರಾ?
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶಿವನೂರು ಗ್ರಾಮ ಅಂತ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮ ಒಳಗೊಂಡಂತೆ ನಮ್ಮಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ ಅಧ್ಯಕ್ಷರು ಒಂದು ಇಪ್ಪತ್ತೇಳು ಸದಸ್ಯರು. ಎಲ್ಲಾ ಸದಸ್ಯರು ಒಳ್ಳೆ ಕೆಲಸ ಮಾಡಿದ್ದಾರೆ ಅವರ ಅವಧಿಯಲ್ಲಿ, ಐದು ವರ್ಷ ಅವಧಿಯಲ್ಲಿ. ಇನ್ನ ನಾಲ್ಕೂವರೆ ಐದು ತಿಂಗಳ ಇನ್ನ ಅವಧಿ ಇದೆ ಅವ್ರಿಗೆ. ಎಲ್ಲಾ ಸದಸ್ಯರು ಅಧ್ಯಕ್ಷರಿಗಾಗ್ಲಿ, ನಮ್ಮ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ, ನಮ್ಮ ಇರ್ತಕ್ಕಂಥ ಗ್ರಾಮ ಪಂಚಾಯತ್ ಇನ್ನು ಉಳಿದಂತ ಸ್ಟಾಫ್ಗಳಿಗೆಲ್ಲಾ ತರ ಸ್ಪಂದನೆ ಕೊಟ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ.
ಸರ್, ಇವತ್ತು ನಿಮ್ಮ ಪಂಚಾಯತಿ ಆ, ಅಂದ್ರೆ ಹೆಸರುವಾಸಿ ಆಗಿರ್ತಕ್ಕಂಥ ಒಂದು ಧಾರ್ಮಿಕತೆ ಕೂಡ ಆ, ಇರ್ಬೋದಲ್ಲ, ಏನ್ ಧಾರ್ಮಿಕತೆ ಬಗ್ಗೆ ಏನ್ ತಿಳ್ಕೊಳ್ತೀರಿ?
ನಮ್ಮಲ್ಲಿ ಶರಣ ಬಸವೇಶ್ವರ ಮತ್ತು ಕರುಗಳೇಶ್ವರ ಎಂಬ ಬಹಳ ಪ್ರಸಿದ್ಧವಾದ ದೇವಸ್ಥಾನಗಳಿದೆ ಸರ್.
ಹ್ಮ್ ಹ್ಮ್
ಅವರು ಹಲವಾರು ಪವಾಡಗಳನ್ನು ಮಾಡಿ ಈ ಗ್ರಾಮದಿಂದ ಗುಲ್ಬರ್ಗಕ್ಕೆ ಹೋಗಿದ್ದಾರೆ ಶರಣ ಬಸವೇಶ್ವರ.
ಹ್ಮ್ ಹ್ಮ್
ಇಲ್ಲಿ ಮೇನ್ ರೋಡ್ ಹೈವೇಯಲ್ಲಿ ಒಂದು ಶ ಕರುಗಳೇಶ್ವರನ ದೇವಸ್ಥಾನ ಇದೆ. ಅಲ್ಲಿ ಇವಾಗಲೂ ದಿನನಿತ್ಯ ಪ್ರಸಾದ ಸೇವೆ ಇರುತ್ತೆ. ನಮ್ಮ ಶರಣ ಬಸವೇಶ್ವರ ಗುಡಿ ಹತ್ರ ದಿನಾಲೂ ಶರಣರ ಪ್ರಸಾದ, ಯಾರೇ ಬರಲಿ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲರಿಗೂ ಪ್ರಸಾದ ಸೇವೆ ಇರುತ್ತೆ.
ಹ್ಮ್ ಹ್ಮ್
ನಮ್ಮ ಆರಾಧ್ಯ ದೈವ ಶರಣ ಬಸವೇಶ್ವರ ಆಗಲಿ ಕರುಳೇಶ್ವರ ಹೋಗಿದ್ದಾರೆ ಈ ಈ ಪರತಾಬಾದ ಗ್ರಾಮದಲ್ಲಿ.
ಹ್ಮ್ ಸರ್, ಪಂಚಾಯಿತಿ ಭಾಗದಲ್ಲಿ ಇವತ್ತು ಮಾದರಿ ಕೆಲಸಗಳಂದ್ರೆ ಏನಾಗಿದೆ? ಆ ತಮ್ಮ ಕುಟುಂಬದವರೇ ಅಧ್ಯಕ್ಷರಾಗಿರೋದ್ರಿಂದ ಯಾವ ರೀತಿ ಆ ಕೆಲಸಗಳಾಗಿದೆ, ಏನ್ ಹೆಮ್ಮೆಯಿಂದ ತಾವು ಹೇಳ್ಕೋಬಹುದು?
ಸರ್, ಹಲವಾರು ಸಿ ಸಿ ರಸ್ತೆಗಳಾಗಿದ್ದಾವ್ರಿ, ಪೈಪ್ಲೈನ್ ಆಗಿದೆ ಅವರು ಹೊಸ ಹೊಸದಾಗಿ, ಮತ್ತು ಒಂದು ಡ್ರೈನ್ ಕೆಲಸಗಳಾಗಿದ್ದಾವ್ರಿ, ರೈತರ ಹೊಲಗಳು ರಸ್ತೆಗಳಾಗಿದ್ದಾವ, ಅಲ್ಲ ಹಲವಾರು ಶೌಚಾಲಯಗಳಾಗಿದ್ದಾವೆ ವೈಯಕ್ತಿಕ, ಮತ್ತು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಹಲವಾರು ಮನೆಗಳಾಗಿದ್ದಾವ್ರಿ.
ಹ್ಮ್ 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 ಸವಾಲಿನ ಒಂದು ಪ್ರಶ್ನೆ ಏನಿದಾಗ್ತದೆ ಅಂತಂದ್ರೆ, ಆ ಗ್ರಾಮ ಪಂಚಾಯಿತಿಯ ಒಂದು ವ್ಯವಸ್ಥೆಯಲ್ಲಿ ಬಂದಾಗ ಕೆಲವೊಂದಿಷ್ಟು ಪಂಚಾಯಿತಿಗಳಲ್ಲಿ ಮಹಿಳಾ ಅಧ್ಯಕ್ಷರಿದ್ದು ಆ, ಅವರ ಮನೆಯವರು, ಆ, ಅವರ ಯಜಮಾನರಾಗಿರ್ಬೋದು, ಮಗನಾಗಿರ್ಬೋದು, ಈ ರೀತಿ ಆಡಳಿತ ವ್ಯವಸ್ಥೆ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಕೆಲವೊಂದಿಷ್ಟು ಆರೋಪ. ಆ ಆರೋಪದ ಜೊತೆಯಲ್ಲಿ ಪ್ರತಿಯೊಂದು ಸೌಕರ್ಯಗಳಾಗಿರ್ಬೋದು, ಸಮಸ್ಯೆಗಳು ಬಂದ್ರು ಕೂಡ ಏನಂದ್ರೆ ಕುಟುಂಬದ ಸದಸ್ಯರನ್ನ ಭೇಟಿ ಆಗ್ತಕ್ಕಂಥ ಒಂದು ವಾಡಿಕೆ ಇದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಸರ್, ಆ ಥರ ಯಾವ ಗ್ರಾಮ ಪಂಚಾಯತಿಯಲ್ಲಿ ನೋಡಿದಿಲ್ಲ ನಾವು. ನಮ್ಮ ಗ್ರಾಮ ಪಂಚಾಯತ್ ಆ ಥರ ಯಾವ್ದು ಆಗಿಲ್ಲ.
ಹ್ಮ್
ಒಂದು ಕೆಲವೊಂದು ಏಜ್ ಇರೋದ್ರಿಂದ ಸ್ವಲ್ಪ ಓದೋದು ಬರೋ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದ್ರಿಂದ ನಾವು ಬಂದು ಅಷ್ಟೇ ನೋಡ್ತಿರ್ತೀವಿ ಅಷ್ಟೇ. ಅದಕ್ಕೆ ಬಿಟ್ಟು ಯಾವುದೇ ಥರದ್ದು ಅವ್ರದ್ದು ಅಧಿಕಾರ ದುರ್ಬಳಕೆ ಮಾಡೋದಾಗ್ಲಿ, ಅವ್ರದ್ದು ಅಧಿಕಾರದ ಮೇಲೆ ಹಸ್ತಕ್ಷೇಪ ಮಾಡೋದು ಯಾವುದು ಮಾಡಿಲ್ಲ.
ಹ್ಮ್ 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 ಹ್ಮ್
ಅವ್ರ ಸೇಫ್ಟಿಗೆ ಕರ್ಕೊಂಡ್ ಬರೋದು ಹೋಗೋದು, ಅವ್ರ ಸಿಗ್ನೇಚರ್ ಮಾಡೋದು ಸ್ವಲ್ಪ ಓದೋದು, ಅದಕ್ಕೆ ಬಿಟ್ಟು ಯಾವುದೇ ಥರ ನಾವು ಅವ್ರ ಅಧಿಕಾರದಲ್ಲಿ ಹಸ್ತಕ್ಷೇಪ ಮಾಡಿಲ್ಲ, ಮಾಡೋದು ಇಲ್ಲ ಮುಂದೆ.
ಹ್ಮ್ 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 ಸರ್ ಹ್ಮ್ ಹ್ಮ್ ಓಕೆ ಸರ್, ಈ ರೀತಿ ಒಂದ್ ಕಡೆ ಆದ್ರೆ ಗ್ರಾಮೀಣ ಭಾಗದಲ್ಲಿ ಸಮಸ್ಯೆಗಳು ಮತ್ತೆ ಏನೇ ಒಂದು ಕುಂದುಕೊರತೆಗಳಿದ್ರು ಕೂಡ ದೊಡ್ಡ ಆ, ಇದೇ ಇದೇ ಇಲಾಖೆ ಬರುತ್ತೆ ಅಂತ ಒಂದು ಯಾವುದೋ ಕೂಡ ಪ್ರಶ್ನೆಗಳಿಲ್ಲ. ಗ್ರಾಮ ಪಂಚಾಯತಿ ಸದಸ್ಯರನ್ನ ಕೇಳ್ತಕ್ಕಂಥ ಒಂದು ವಾಡಿಕೆ ಇದೆ. ಈ ಒಂದು ಮಟ್ಟದಲ್ಲಿ ಬಂದ್ರೆ ನಿಮ್ಮ ಒಂದು ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ಸಮಸ್ಯೆಗಳನ್ನ ಕಾಡುತ್ತೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಆ ಸಮಸ್ಯೆಗಳು ಏನೆಲ್ಲ ಇದೆ ಅಂತ ನಮ್ಗೆ ಮನವರಿಕೆ ಮಾಡ್ಕೊಟ್ರೆ ಜನರು.
ಸರ್, ನಮ್ಮ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹತ್ತು ಹತ್ತೊಂಬತ್ತು ಸದಸ್ಯರು, ಒಬ್ಬರು ಅಧ್ಯಕ್ಷರಿದ್ದಾರೆ ಸರ್, ಉಪಾಧ್ಯಕ್ಷರು ಇಟ್ಕೊಂಡು.
ಹ್ಮ್ ಹ್ಮ್
ಅವ್ರಿಗೆ ಸರ್ಕಾರದಿಂದ ಯಾವುದೇ ಯೋಜನೆ ಇಲ್ಲಿವರೆಗೂ ಹದ ಐದು ವರ್ಷ ಕಂಪ್ಲೀಟ್, ಇನ್ನೊಂದು ನಾಲ್ಕು ನಾಲ್ಕೂವರೆ ಐದು ತಿಂಗಳಾದ್ರೂ ರಾಜ್ಯ ಸರ್ಕಾರದಿಂದ ಯಾವುದೇ ದುಡ್ಡು ಬಂದಿಲ್ಲ.
ಹ್ಮ್ ಹ್ಮ್
ಕೇಂದ್ರ ಸರ್ಕಾರದಿಂದ ಹದಿನೈದು ಹಣಕಾಸು ಏನು ದುಡ್ಡು ಬರುತ್ತೆ ಆ ದುಡ್ಡು ಮಾತ್ರ ಒಂದು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದು ಲಕ್ಷ ಹದಿನೈದು ಇಪ್ಪತ್ತು ಸಾವಿರ ಬರುತ್ತೆ, ಅದರಲ್ಲೇ ಡೆವಲಪ್ಮೆಂಟ್. ಅದಕ್ಕೆ ಬಿಟ್ಟು ಯಾವುದೇ ರಾಜ್ಯ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದಾಗಲಿ ಇನ್ನೂವರೆಗೆ ಯಾವುದೇ ಅನುದಾನ ಬಂದಿಲ್ಲ.
ಹ್ಮ್ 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 ಹ್ಮ್
ಅವರು ಬಂದಿರತಕ್ಕಂಥ ಅನು ಅನುದಾನದಲ್ಲಿ ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಎಲ್ಲ ಸದಸ್ಯರು.
ಹ್ಮ್ ಸರ್, ಈಗ ನಿಮ್ಮ ಒಂದು ಕುಟುಂಬದವರ ಅಧ್ಯಕ್ಷರಾಗಿರೋದ್ರಿಂದ ಈ ಒಂದು ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ. ಆ ತಮ್ಮ ಕುಟುಂಬದಲ್ಲಿ ಆ ಇವತ್ತು ಏನಂತಂದ್ರೆ ಇವತ್ತು ಸಮಾಜ ಸೇವೆ ಕೂಡ ಬಹಳ ದಿನಗಳಿಂದ ನಡೀತಾ ಇದೆ. ಆ ನಿಮ್ಮ ತಂದೆಯವರು ಕೂಡ ಮಾಡಿದ್ರು ಅಂತ ನಾನು ಕೇಳಿದ್ದೀನಿ.
ಹೌದು, ನಮ್ಮ ತಂದೆಯವರು ತಾಲೂಕು ಪಂಚಾಯತ್
ಅಂದ್ರೆ ನಿಮ್ಮ ಒಂದು ಸಮಾಜ ಸೇವೆ ತಮ್ಮ ಕುಟುಂಬದಿಂದ ಯಾವ ರೀತಿ ನಡ್ಕೊಂಡು ಬರ್ತಾ ಇದೆ, ಜನರನ್ನ ಆ, ಯಾವ ರೀತಿ ಆ ಕೆಲಸಗಳನ್ನ ತಗೊಂಡು ಅವ್ರ ಅವ್ರ ಜೊತೆಗೆ ಇವತ್ತು ತಾವು ಆ ಕೆಲಸಗಾರರಾಗಿ ಇವತ್ತು ಮಾಡ್ತಾ ಇದ್ದೀರಿ?
ಸರ್. ಜನ ನಮ್ಗೆ ನಾಲ್ಕೈದು ಸಲ ಈ ಊರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಮಾಡಿದ್ದಾರೆ, ನಮ್ಮ ತಂದೆಯವರು ತಾಲೂಕ್ ಪಂಚಾಯತ್ ಸದಸ್ಯರು ಅಧ್ಯಕ್ಷರು ಮಾಡಿದ್ದಾರೆ, ನಮ್ಮ ತಮ್ಮನ್ನು ಗ್ರಾಮ ಪಂಚಾಯತ್ ಸದಸ್ಯರು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮೇಲೆ ಎಲ್ಲಾ ತರದ್ದು ಒಳ್ಳೆ ಅಭಿಪ್ರಾಯ ಇದೆ ಜನ.
ಹ್ಮ್ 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 ಓಕೆ, ಇನ್ನೊಂದು ವಿಚಾರ ಬಂದ್ರೆ ಅತಿ ಹೆಚ್ಚು ನರೇಗಾ ಯೋಜನೆ ಬಗ್ಗೆ ಜನ ಏನಂತಾರೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಬಗ್ಗೆ, ಈ ಒಂದು ನರೇಗಾ ಯೋಜನೆಯಲ್ಲಿ ಏನೆಲ್ಲ ಕಾಮಗಾರಿಗಳಾಗಿದೆ, ಎಷ್ಟು ಪ್ರಮಾಣದಲ್ಲಿ ಅಂದಾಜು ಇವತ್ತು ಬಜೆಟ್ನ ಇವತ್ತು ಬಳಕೆ ಮಾಡಿಕೊಂಡು ಕೆಲಸಗಳನ್ನ ಮಾಡಿದ್ರಿ, ಏನೆಲ್ಲ ಮಾಡಿದ್ರಿ ಅನ್ನೋದು?
ಸರ್, ಎಲ್ಲಾ ಸ್ಕೂಲ್ಗಳಲ್ಲಿ ಶೌಚಾಲಯ ಮಾಡಿದ್ದೀವಿ, ಆಟದ ಮೈದಾನ ಆಗಿದೆ, ಮತ್ತೆ ಸ್ಕೂಲ್ ಏನೋ ಆಗಿದೆ ಸರ್.
ಹ್ಮ್ ಹ್ಮ್
ಈಗ ಸ್ಕೂಲ್ಗಳಿಗೆ ಎಲ್ಲಾ ಸ್ಕೂಲ್ಗಳಲ್ಲಿ ಶೌಚಾಲಯಗಳಾಗಿದೆ, ಎರಡು ಮೂರು ಸ್ಕೂಲಲ್ಲಿ ಆಟದ ಮೈದಾನ ಆಗಿದೆ, ಕಾಂಪೌಂಡ್ ವಾಲ್ಗಳು ಈಗಾಗಲೇ ಪ್ರೊಸೆಸ್ನಲ್ಲಿ ಇದೆ.
ಹ್ಮ್ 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 ಸರ್, ಇನ್ನೊಂದು ಶಾಲೆಗಳ ಒಂದು ವ್ಯವಸ್ಥಿತ ಒಂದು ಅಂದ್ರೆ ತಮ್ಮ ಮಕ್ಕಳು ಕೂಡ ಅಲ್ಲೇ ಕಲಿತಿರಬಹುದು, ಆ, ತಾವು ಕೂಡ ಅಲ್ಲೇ ಕಲಿತಿದ್ದು.
ಹೌದು, ನಾವು ಅಲ್ಲೇ ಕಲ್ತೀವಿ. ಹೌದು ಹೌದು ಹೌದು
ಇವತ್ತು ಶಾಲೆಗಳಿಗೆ ಆ, ಯಾವ ರೀತಿ ಮಹತ್ವ ಕೊಡಬೇಕಾಗುತ್ತೆ, ಏನೆಲ್ಲ ಮಾಡ್ಬೇಕಾಗುತ್ತೆ?
ಸರ್, ಶಾಲೆಗಳಿಂದ ಅವರು ಏನು ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ಮನವಿ ಕೊಟ್ ಕೊಟ್ಟ ತಕ್ಷಣ ಅವ್ರು ಸ್ಪಂದನೆ ಮಾಡಿದ್ವಿ. ಅವ್ರು ಸಿ ಸಿ ಕ್ಯಾಮ್ರಾ ಕೇಳಿದ್ರು ಸಿ ಸಿ ಕ್ಯಾಮ್ರಾ ಕೊಟ್ಟಿದ್ದೀವಿ, ಅವ್ರು ಚೇರ್ ಕೇಳಿದ್ರು ಚೇರ್ ಕೊಟ್ಟಿದ್ದೀವಿ, ಅವ್ರು ಬುಕ್ಸ್ ಕೇಳಿದ್ರು ಬುಕ್ಸ್ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಅವ್ರು ತರೋ ಅಥೋ ಇದು ತರೋ ಏನಂತಾರ ಅವ್ರು ಕೊಟ್ಟ ಆಗಿದವಾಗೆ ಸ್ಪಂದನೆ ಮಾಡಿದ್ವಿ ಅವ್ರು.
ಹ್ಮ್ ಹ್ಮ್
ಇಲ್ಲಿ ಎರಡು ಸಲ ಸಿ ಸಿ ಕ್ಯಾಮ್ರಾದ ಅವಶ್ಯಕತೆ ಐತಿ. ಇಲ್ಲಿ ಟೆಂತ್ ಸೆಂಟರ್ ಬೇರೆ ಕಡೆ ಸ್ಥಳಾಂತರ ಕೊಡೋದು, ಸಿ ಸಿ ಕ್ಯಾಮ್ರಾ ಕೊಡಿಸಿ ನಾವು ಇಲ್ಲೇ ನಿಮ್ಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು.
ಹ್ಮ್ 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 ಹ್ಮ್
ಎರಡು ಸಲ ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಎರಡು ಸಲ ಅವರು ಸಿ ಸಿ ಕ್ಯಾಮ್ರಾ ಕೊಟ್ಟು ಕೊಟ್ಟಿದ್ವಿ.
ಹ್ಮ್ ಹ್ಮ್ ಸರ್, ಈಗ ಇನ್ನೊಂದು ಯೋಜನೆ ಅಂದ್ರೆ ಜನ್ಜೀವನ್ ಮಿಷನ್ ಯೋಜನೆ ಬಗ್ಗೆ ಬಹಳ ಆರೋಪಗಳು ಕೂಡ ಇದೆ, ಸಕ್ಸಸ್ಫುಲ್ ಆಗಿದೆ, ಇನ್ನೂ ಸಮಸ್ಯೆಗಳಾಗಿದೆ ಅಂತ ಅನ್ನೋದು ಕೂಡ ನಡೀತಾ ಇದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ ತಾವು?
ಸರ್, ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಹಲವಾರು ಗ್ರಾಮಗಳಲ್ಲಿ ಈಗಾಗಲೇ ಕಾಮಗಾರಿ ನಡೆದಿದ್ದಾವೆ. ಇಲ್ಲಿ ನಮ್ಮೂರಲ್ಲಿ ಒಂದು ಎರಡು ಮೂರು ಏರಿಯಾದಲ್ಲಿ ನಡೆದಿದೆ, ಅವು ಕಂಪ್ಲೀಟ್ ಆಗಿದೆ.
ಹ್ಮ್ ಹ್ಮ್
ಇನ್ನೊಂದು ಎರಡು ಏರಿಯಾದಲ್ಲಿ ಆಗ್ಬೇಕಾಗಿದೆ.
ಹ್ಮ್ ಹ್ಮ್
ಅಲ್ಲಿ ಸ್ವಲ್ಪ ಕೆಲವು ಜನ ಮಾಡಂತ ಇದ್ರೆ, ಕೆಲವು ಜನ ಬೇಡ ಅಂತ ಇದ್ದಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಈಗ ಆಲ್ರೆಡಿ ನಾವು ಸಂಬಂಧಪಟ್ಟ ಅಧ್ಯಕ್ಷರಾಗ್ಲಿ, ಅಭಿವೃದ್ಧಿ ಅಧಿಕಾರಿಗಳ ಸದಸ್ಯರಾಗ್ಲಿ ಅದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಲಿಕ್ಕೆ ಮುಂದೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಲೆಟರ್ ಬರೆದಿದ್ದಾರೆ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು.
ಹ್ಮ್ ಹ್ಮ್ ಸರ್, ನಿಮ್ಮ ಒಂದು ಕುಟುಂಬದವರ ಅಧ್ಯಕ್ಷರಾದ್ರಿಂದ ನಿಮಗೂ ಕೂಡ ಒಂದಿಷ್ಟು ಕನಸುಗಳಿರುತ್ತೆ, ತಮ್ಮ ಗ್ರಾಮೀಣ ಭಾಗಗಳಲ್ಲಿ ಈ ರೀತಿ ಎಲ್ಲ ಆಗ್ಬೇಕು ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಏನಿದೆ ಅಂತ?
ಸರ್, ನಮ್ಮ ನಮ್ಮ ಫರ್ತಾವ ಗ್ರಾಮದಲ್ಲಿ ಬಾಜೇರಂ ಬರುತ್ತೆ.
ಹ್ಮ್ ಹ್ಮ್
ನಮ್ಮಲ್ಲಿ ಅನುದಾನ ಇಲ್ಲ ಇದ್ರ ಸಲುವಾಗಿ ಶಾಸಕರಿಗೆ ಮನವೊಲಿಸಿ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ವಾಟರ್ ಫಿಲ್ಟರ್ ಮಾಡಿದ್ವಿ.
ಹ್ಮ್ ಹ್ಮ್
ಈಗ ಬೇಕಾದ್ರೆ ನೋಡ್ಬೋದು ನೀವು, ಒಂದು ಒಂದು ವಾರದಲ್ಲಿ ಉದ್ಘಾಟನೆ ಮಾಡಕ್ಕೆ. ಅದು ಒಂದು ನಮ್ಮ ಕನಸಿನ ಯೋಜನೆ.
ಹ್ಮ್ ಹ್ಮ್
ಅಲ್ಲಿ ನಮ್ಮ ಮನಿ ಇರೋದು, ಅಲ್ಲಿ ನಮ್ಮ ಜನ ಇರೋದು, ಅಲ್ಲೇ ಎಲ್ಲ ಮೇನ್ ಮಾರ್ಕೆಟ್ ಇರೋದು ಅಲ್ಲೇ. ಎಲ್ಲಾ ಜನ ಬಿಸ್ಲೇರಿ ನೀರು ಕುಡಿಬೇಕು, ಯಾರು ಗರೀಬರು ಸುದಕ್ಕೆ ಅದೇ ನೀರು ಕುಡಿಬೇಕು ಅಂದ್ರೆ ನಮ್ದು ಯೋಜನೆ ಇತ್ತು. ಶಾಸಕರಿಗೆ ಅದಕ್ಕೆ ಮನವೊಲಿಸಿ ಅವ್ರು ಆ ಕಾರ್ಯ ಮಾಡಿ ಧರ್ಮಸ್ಥಳ ಸಂಘದವ್ರ ಬಳಿ ಹದಿನೆಂಟು ಲಕ್ಷ, ನಮ್ಮ ಶಾಸಕರು ನಾಲ್ಕು ಲಕ್ಷ ಚಿಲ್ಲರ್ ಅನುದಾನ ಕೊಟ್ಟು ನಿರ್ಮಾಣ ಮಾಡಿದ್ರು. ಮಾಡಿದ್ರು ಇಲ್ಲಿ ಅದ ಸರ್, ಇವರು ಗ್ರಾಮ ಪಂಚಾಯತ್ ಸದಸ್ಯರು.
ಓಕೆ ಸರ್, ಈಗ ಆ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಗಳಾಗಬೇಕಂದ್ರೆ ಜನ ಸಹಕಾರ ಹೇಗಿರಬೇಕು, ಆ ಆಡಳಿತ ಸದಸ್ಯರು ಯಾವ ರೀತಿ ವರ್ತನೆ ಮಾಡ್ಬೇಕಾಗುತ್ತೆ, ಏನು ಅಂತ?
ಸರ್, ನಮ್ಮಲ್ಲಿ ಜನನು ಫುಲ್ ಸಹಕಾರ ಇದೆ, ಎಲ್ಲಾ ಸದಸ್ಯರು ಸಹಕಾರ ಇದೆ. ಅಧ್ಯಕ್ಷರಿಗೆ ಆಗಲಿ, ಅಭಿವೃದ್ಧಿ ಅಧಿಕಾರಿ, ಯಾರು ಜನರದ್ದು ಏನು ಪ್ರಾಬ್ಲಮ್ ಇಲ್ಲ, ಯಾರು ಸದಸ್ಯರದ್ದು ಏನು ಪ್ರಾಬ್ಲಮ್.
ಹ್ಮ್ ಹ್ಮ್ ಓಕೆ ಸರ್, ತಮ್ಮ ಪರಿಚಯ?
ಶರಣು ಸಜ್ಜನ ಸರ್, ಕರ್ತವ್ಯ.
ನಮಸ್ಕಾರ, ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪರ್ತಾಬಾದ್. ಪರ್ತಾಬಾದ್ ಗ್ರಾಮದಲ್ಲಿ ಜನರಿಗೆ ಮೂಲಭೂತ ಸೌಕರ್ಯಗಳಾದ ನೀರು, ನೆರಳು ಮತ್ತು ದೀಪ, ಈ ರಸ್ತೆ, ಚರಂಡಿ ಇನ್ನಿತರ ಕೆಲಸ, ಸ ಮೂಲಭೂತ ಸೌಕರ್ಯಗಳ ಕೆಲಸ ಇದು ಒದಗಿಸಿಕೊಡೋ ಜೊತೆಗೆ ಮತ್ತು ನರೇಗಾ ಕಾ ಕೂಲಿ ಕಾರ್ಮಿಕರಿಗೆ ಅವರಿಗೆ ಅನುವು ಆಗಲಿ ಅಂತ ಸರ್, ಚಿಕ್ಕ ಚಿಕ್ಕ ಮಕ್ಕಳಿರುವ ತಾಯಂದಿರಿಗೆ ಕೆಲಸ ಮಾಡಲು ಅನುವು ಅನುವು ಆಗೋ ಸಲುವಾಗಿ ಕೂಸಿನ ಮನೆಯನ್ನು ಸ್ಥಾಪನೆ ಮಾಡಿ ಮಕ್ಕಳನ್ನು ಕೂಸಿನ ಮನೆಯಲ್ಲಿ ಇಟ್ಟು ನೋಡಿಕೊಂಡು ಅವರು ಕೆಲಸ ಮಾಡ್ಕಂತ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಇದು ಒಳ್ಳೆಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಂತೆ ಪರ್ತಾಬಾದ್ ಗ್ರಾಮದಲ್ಲಿ ಸಾರ್ವಜನಿಕ ಸ ಗ್ರಂಥಾಲಯವಿದ್ದು ಅದು ಡಿಜಿಟಲೀಕರಣ ಮಾಡುವ ಮೂಲಕ ಕುರುಡ ಕುಂಟ ಕುರುಡರಿಗೆ ನೋಡೋ ಸಲಕ ಬೇಕನ್ ಲೈಬ್ರರಿ ಅದನ್ನು ಸ್ಥಾಪನೆ ಮಾಡಿದ್ವಿ. ಅದೇ ರೀತಿ ಬುಕ್ಸ್ ಕೊಡುಗೆ ಕೊಡ್ತಾ ಇದ್ವಿ ಮತ್ತು ಡಿಜಿಟಲ್ ಆಗಿ ಮಾಡಿದ್ವಿ ಲೈಬ್ರರಿಯನ್ನು.
ಹ್ಮ್
ಎಲ್ಲ ಜನ ಮಕ್ಕಳು ಮತ್ತು ದೊಡ್ಡ ದೊಡ್ಡವರು, ಹಿರಿಯರು ಎಲ್ಲರೂ ಕೂತ್ಕೊಂಡು ಪೇಪರ್ ಓದೋದು ಅಥವಾ ಕವನ ಕಾದಂಬರಿಗಳು ಓದೋ ಓದೋ ಮುಖಾಂತರ ಗ್ರಂಥಾಲಯವನ್ನು ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್
ಅದೇ ರೀತಿಯಾಗಿ
ಹ್ಮ್
ಇನ್ನಿತರ ಹಲವು ಕಾರ್ಯಕ್ರಮಗಳು ಪಂಚಾಯತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಅಷ್ಟೇ.
ಹ್ಮ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗಿದೆ ಅಂತ ಸೊ ಈಗ ಬಜೆಟ್ ಅನುದಾನದ ಒಂದು ವಿಚಾರದಲ್ಲಿ ಬಂದ್ರೆ ಅನುದಾನ ಕೊರತೆ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳನ್ನ ಎದ್ದೇಳುತ್ತೆ.
ಆಗಿದೆ.
ಇಂಥದ್ರಲ್ಲಿ ಯಾವ ರೀತಿ ನಿಭಾಯಿಸ್ಕೊಂಡು ಏನಂತ
ಪಂಚಾಯತಿಗೆ ಆಯ್ಕೆ ಬಂದ ಮೇಲೆ ನಮ್ಮ ಈ ಹೊಸ ಬಾಡಿ ಸರ್ಕಾರಿ ಯೋಜನೆ ಏನು ಬಂದದೆ, ಎಷ್ಟು ದುಡ್ಡು ಕೊಟ್ಟಾರ ಅಷ್ಟು ಸಂಪೂರ್ಣವಾಗಿ ಬಳಕೆ ಮಾಡೀವಿ, ಎಲ್ಲ ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಭಾಳಷ್ಟು ತೊಂದರೆ ಇದ್ವು. ನಮ್ಮದು ನೀರಿನ ಟ್ಯಾಂಕ್ ಇತ್ತು ರೀ, ಮೂವತ್ತೈದು ವರ್ಷದಿಂದ ಸೋರ್ತಿತ್ತು ಅದು. ನಾವು ಬಂದಮೇಲೆ ಈ ನಮ್ಮೆಲ್ಲ ಸದಸ್ಯರು ಸೇರಿ ಅದು ನೀರಿನ ಸೋರುವಿಕೆ ಬಂದು ಸುಮಾರು ಮೂವತ್ತೈದು ವರ್ಷದಿಂದ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದು ಡ್ರೈನೇಜ್ ಇದ್ದಿಲ್ಲ, ಕೆಲವು ಡ್ರೈನೇಜು, ಕೆಲವು ರಸ್ತೆಗಳು.
ಹ್ಮ್ ಹ್ಮ್
ಎಷ್ಟು ನಮ್ಮ ಬಜೆಟ್ ಕೊಟ್ಟಾರೆ ಅಷ್ಟು ಸಂಪೂರ್ಣವಾಗಿ ಬಳಕೆ ಮಾಡೀವಿ, ಯಾವುದೂ ತೊಂದರೆ ಇಲ್ಲ.
ಹ್ಮ್
ಜನರಿಗೆ ಏನಂದರೆ ಅವ್ರಿಗೆ ಬೇಕಾಗಿರೋದು ಒಂದೇ ಡಿಮ್ಯಾಂಡ್ ಏನಂದರೆ ಅವ್ರಿಗೆ ನಿವೇಶನ ಬೇಕು, ಮನೆ ಬೇಕು.
ಹ್ಮ್
ನಿವೇಶನ ಇಲ್ಲ ಇಲ್ಲಿ. ನಿವೇಶನ ತೊಗೊಳ್ಬೇಕಾದ್ರೆ ಸರ್ಕಾರ ನಾವು ಡಿ ಸಿ ಅವ್ರಿಗೆ ಮಾತಾಡೀವಿ.
ಹ್ಮ್ ಹ್ಮ್
ಈಗ ಖಾಲಿ ಗೈರಾಣ ಜಮೀನು ಬೇಕು ರೀ.
ಹ್ಮ್ ಹ್ಮ್
ಗೈರಾಣ ಜಮೀನು ಐತೆ ಅಂದ್ರೆ ನಾಲ್ಕು ಜನರಿಗೆ ನಾಲ್ಕು ಮನೆ ಹಾಕ್ತಾರೆ. ಬಟ್ ಊರಾಗ ಜಾಗ ಇಲ್ಲ, ಹಳ್ಳಿ ಇಲ್ಲ.
ಹ್ಮ್ ಹ್ಮ್
ಹಳ್ಳಿಯಲ್ಲಿ ಇದ್ದಲ್ಲಿ ಅಣ್ಣ ತಮ್ಮಂದಿರು ಪಾಲಾಗ್ಯಾರ.
ಹ್ಮ್ ಹ್ಮ್.
ಅದ್ರಾಗ ನಮಗೂ ಬೇಕು ರೀ ಅಂತ ಒಂದು ಬೇಡಿಕೆ ಅದು. ಯಾವಾಗ ಎದ್ರದ್ದು ಬಗ್ಗೆನೂ ಜನರ ಬಗ್ಗೆ ನಮಗೆ ಪಂಚಾಯತ್ ಬಗ್ಗೆ ಯಾವತ್ತೂ ಇದು ದೂರುಗಳಿಲ್ಲ. ಕುಡಿಯೋ ನೀರು ಸೌಲಭ್ಯ ಮಾಡೀವಿ. ನಾವು ಬಂದಮೇಲೆ ಎಲ್ಲ ಮನೆಗೆ ನೂರಕ್ಕೆ ತೊಂಬತ್ತೊಂಬತ್ತು ಮನೆಗೆ ಎಲ್ಲ ಎಲ್ಲ ಇಪ್ಪತ್ತು ಜನ ನಾವು ಸದಸ್ಯರು ಇದ್ದೀವಿ, ಎಲ್ಲರಿಗೂ ಸ್ಪಂದನೆ ಮಾಡೀವಿ. ದುಡ್ಡಂತೂ ಯಾವುದೂ ದುರ್ಬಳಕೆ ಆಗಿಲ್ಲ. ನಮ್ಗೆ ಎಷ್ಟು ದುಡ್ಡು ಕೊಟ್ಟಾರ ಅಷ್ಟು ದುಡ್ಡು ಸಂಪೂರ್ಣವಾಗಿ ನಾಲ್ಕನೇ ವರ್ಷ ಅವಧಿ ಮುಗಿದ್ರು ಕೂಡ ನಾವು ಜನರಿಗೆ ಸ್ಪಂದನೆ ಮಾಡಿ ಮಾಡ್ತಾನೂ ಇದ್ದೀವಿ. ಯಾವುದೇ ಹಣವನ್ನು ಯಾವುದೇ ಥರದ ದುರುಪಯೋಗ ಮಾಡಿ.